ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏನು ಕೆಲ್ಸಕ್ಕೆ ಬರ್ದಿರೋದು ಕೆಲ್ಸಕ್ಕೆ ಬರುತ್ತೆ ಅಂತ ದೊಡ್ಡವ್ರು ಹೇಳ್ತಾರೆ. ಸೊ ಈ ಮುಳ್ಳಿನ ಗಿಡ ಬಗ್ಗೆ ನಾನು ನಿಮಗೆ ಇವತ್ತು ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟೊಂದು ಬೇಲಿ ಇದೆ, ಇದನ್ನು ಕಡಿಯೋರು ಯಾರೂ ಇಲ್ಲ, ಆದ್ರೂ ಕಟ್ ಮಾಡಿ ಇಕ್ಕಿದ್ದಾರೆ. ಸೊ ಇದನ್ನು ಕಟ್ ಮಾಡಿರೋದು ಮಷಿನ್ನೂ ಅಲ್ಲ, ಓನ್ಲಿ ಮನುಷ್ಯರು ಮಾತ್ರ ಕಟ್ ಮಾಡಿದ್ದಾರೆ. ಇದನ್ನು ಕಟ್ ಮಾಡಿ ಏನು ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ. ಇದನ್ನು ರೌಂಡಾಗಿ ಆ ಥರ ಇಕ್ಬಿಟ್ಟು ದೊಡ್ಡದಾಗಿ ಮಾಡ್ತಾರೆ. ನಾನಿವತ್ತು ತೋರಿಸ್ತಿರೋದು ಈ ಥರ ಮಾಡ್ತಾರೆ. ಇದನ್ನು ಏನಕ್ಕೆ ಮಾಡ್ತಾರೆ ಅಂತಂದರೆ, ಸೊ ಕಟ್ಟಿಗೆಗಳು ನಿಧಾನವಾಗಿ ಸುಡಿದ್ಬಿಟ್ಟು ಚೆನ್ನಾಗಿ ಕೆಂಡದಂತೆ ಆಗ್ತವೆ. ಅದೇ ಥರನೇ ಇದನ್ನು ನಮ್ಮ ಹಳ್ಳಿ ಕಡೆ ಏನಂತ ಕರೀತಾರೆ ಅಂದರೆ ರಾಶಿ ಅಂತ ಕರೀತಾರೆ. ಆ ಥರ ರಾಶಿಯಾಗಿ ನೋಡಿ ಯಾವ ಥರ ಕ್ಲೀನಾಗಿ ಇಕ್ಕಿದ್ದಾರೆ ಅವರು. ಸೊ ಕ್ಲೀನಾಗಿ ಕಡಿತಾರೆ, ಕ್ಲೀನಾಗಿ ಇದು ಮಾಡ್ತಾರೆ. ಸೊ ಇವ್ರದ್ದು ಬಂದ್ಬಿಟ್ಟು ಮಹಾರಾಷ್ಟ್ರ ಅಂತ. ಮಹಾರಾಷ್ಟ್ರದಿಂದ ಇಲ್ಲಿ ಬಂದು ಇವ್ರಿಗೇನು ಬುದ್ಧಿ ಇದೆಯಾ, ಬುದ್ಧಿ ಇಲ್ದಲೇ ಮಾಡ್ತಾ ಇದ್ದಾರಾ ಅಂತ ಅನ್ಕೋಬೇಡಿ. ಇದರಿಂದ ತುಂಬ ಬೆನಿಫಿಟ್ ಇದೆ. ಇದ್ರ ಬಗ್ಗೆ ನಾನು ಆಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಇವರಿರೋದು ಒಂದು ಕಾಡಲ್ಲಿ, ಅಂದರೆ ಗುಡ್ಡದ ಪಕ್ಕದಲ್ಲಿದೆ. ಕರಡಿನೂ ಬರ್ತವೆ, ಚಿರತೆನೂ ಬರ್ತವೆ. ಬಟ್ ಇದಕ್ಕೆ ಯಾವುದಕ್ಕೂ ಅವರು ನಗ್ಗಲ್ಲ, ಕೆಬ್ಬಲ್ಲ, ಆಗಲ್ಲ. ಸೊ ಅದರಿಂದ ಏನಪ್ಪ ಅಂದರೆ, ಈ ರಾಶಿ ಆದಮೇಲೆ ಏನು ಮಾಡ್ತಾರೆ ಅದೊಂದು ನಿಮಗೆ ಎಕ್ಸಾಂಪಲ್ ತೋರಿಸ್ತೀನಿ. ಈಗ ನಾನು ತೋರಿಸ್ತಿರೋದು ಸ್ಟಾರ್ಟಿಂಗ್ ನಿಮಗೆ ಹೇಳಿದೆ, ಮಷಿನ್ನಿಂದ ಕಟ್ ಮಾಡಿರೋದಲ್ಲ, ಮನುಷ್ಯರಿಂದ ಕಟ್ ಮಾಡಿರೋದು. ಸೊ ಇದೇ ಥರನೇ ಕಟ್ ಮಾಡ್ತಾರೆ. ಅದಾದ ನಂತರ ಏನು ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ಈಗ ತೋರಿಸ್ತೀನಿ. ಅದೇನಪ್ಪ ದಿಬ್ಬ ತೋರಿಸ್ತಾ ಇದ್ದೀರಾ ಅಂತ ಅನ್ಕೋಬೇಡಿ, ಅದೇ ನಮಗೆ ಮೇನ್ ಬೆನಿಫಿಟ್ ಇರೋದು. ಏನಪ್ಪ ಅಂದರೆ ಅದು ಚೆನ್ನಾಗಿ ಆ ಕಟ್ಟಿಗೆನ ತೋರಿಸ್ತಾ ಇದ್ದೀನಲ್ಲ, ತೋರಿಸಿದ್ದೀನಲ್ವ, ರಾಶಿ ಅಂತ ಕರೆ ಕರೆದೆ ಅಲ್ವ, ಸೊ ಆ ರಾಶಿನೇ ಇದು. ಏಕೆಂದರೆ ಸಿಂಪಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಇದಕ್ಕೆ ಏನೇನು ಯೂಸ್ ಮಾಡ್ತಾರೆ ಅಂದರೆ ಹುಲ್ಲು ಹಾಕ್ತಾರೆ ಸ್ಟಾರ್ಟಿಂಗು, ಅದಾದ ನಂತರ ಮಣ್ಣನ್ನು ನಿಧಾನವಾಗಿ ಮೆತ್ತಾರೆ. ಅದಾದ ನಂತರ ಮೆತ್ತಿದ ಮೇಲೆ ಏನು ಮಾಡ್ತಾರೆ ಅಂತ ನೀವು ಆಲೋಚನೆ ಮಾಡ್ಬೋದು. ಅಕಸ್ಮಾತ್ ಯಾರಾದರೂ ಆಲೋಚನೆಯೂ ಬರ್ಬೋದು, ನಾವು ಮಾಡಿದರೆ ಇದು ತುಂಬ ಬೆನಿಫಿಟ್ ಏನಾದರೂ ಇದೆಯೋ ಅಂತ. ಅದ್ರ ಬಗ್ಗೆ ಆಲೋಚನೆ ಮಾತ್ರ ಮಾಡಬೇಡಿ. ಕಷ್ಟಪಟ್ಟು ಮಾಡ್ತೀನಿ ಅಂದರೆ ಮಾತ್ರ ಇದನ್ನು ಮಾಡಿ. ಯಾಕೆಂದರೆ ಇದು ವೆರಿ ಡೇಂಜರಸ್ ಮುಳ್ಳು. ಜಾಲಿ ಗಿಡ ಅಂದರೆ ಒಂದು ಸತಿ ಏನಾದರೂ ಕಣ್ಣಿಗೋ ಕೈಗೋ ಬಿದ್ದರೆ ತುಂಬ ದಪ್ಪನೂ ಬಾತುತ್ತೆ. ಅದು ಮಾಡಿರೋರ್ಗೆ ಮಾತ್ರ ಇದ್ರ ಬಗ್ಗೆ ತುಂಬ ಎಕ್ಸ್ಪ್ಲೇನ್ ಇರುತ್ತೆ. ನೀವು ಮಾತ್ರ ಕೈ ಹಾಕಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಹಾಕ್ತೀನಿ ಅಂದರೆ ಧೈರ್ಯವಾಗಿ ಹಾಕಿ, ನಿಮಗೂ ಲಾಭನೂ ಸಿಗುತ್ತೆ. ಒಳ್ಳೆ ಲಾಭ ಇದೆ, ಒಳ್ಳೆ ಇದರಿಂದ ಬೆನಿಫಿಟ್ ಇದೆ. ಇದನ್ನು ತುಂಬ ವರ್ಷಗಳ ಹಿಂದೆ ಸೊ ಈಗಲೂ ಯೂಸ್ ಮಾಡ್ತಾ ಇದ್ದಾರೆ. ಒಳ್ಳೆ ರೈಲ್ವೆ ಇಂಜಿನಿಗೆ ಯೂಸ್ ಮಾಡ್ತಾಯಿರಂತೆ. ಇದನ್ನು ಕರೆ ಇಡ್ಲಿ ಅಂತ ಕರೀತಾರೆ. ಈ ಕರೆ ಇಡ್ಲಿನ ನೋಡಿ ಚೆನ್ನಾಗಿ ಸುಟ್ಟುಬಿಟ್ಟು ಯಾವ ಥರ ಮಾಡ್ತಾ ಇದ್ದಾರೆ ಅಂತ. ಇಷ್ಟಿಷ್ಟು ದಪ್ಪ ಇರಬೇಕು. ಇದನ್ನು ಚೆನ್ನಾಗಿ ಸುಟ್ಟಾದ ನಂತರ ಆರಿದ ಮೇಲೆ ಏನಾಗ್ತಾರೆ ಅಂದರೆ ಇದಕ್ಕೆ ಚೀಲಗಳನ್ನ ತಗೊಂಬರ್ತಾರೆ. ಇದು ಒಂದೊಂದು ಏನಿಲ್ಲ ಅಂದರೂ ಒಂದು ಐವತ್ತರಿಂದ ಅರವತ್ತು ಕೆ ಜಿ ಇರುತ್ತೆ. ಈ ಥರ ಪ್ಯಾಕ್ ಮಾಡಿಬಿಟ್ಟು ಅವ್ರು ಲೋಡನ್ನ ಕಳಿಸ್ತಾರೆ. ಇದ್ರ ಬೆಲೆ ಬಂದ್ಬಿಟ್ಟು ಇದ್ರ ಬೆಲೆ ಬಂದ್ಬಿಟ್ಟು ಒಂದು ಚೀಲಕ್ಕೆ ಏಳ್ನೂರಿಂದ ಎಂಟುನೂರು ರೂಪಾಯಿ ತನಕ ಇರುತ್ತೆ. ಚೆನ್ನಾಗಿದ್ದರೆ ಒಂದು ಸಾವಿರದಿಂದ ಎರಡು ಸಾವಿರ ತನಕ ಚೆನ್ನಾಗಿರುತ್ತೆ. ಇದ್ರ ಬೆನಿಫಿಟ್ಟು ನೀವು ಟ್ರೈ ಮಾಡ್ತೀನಿ ಅಂದರೆ ಟ್ರೈ ಮಾಡಿ, ಒಳ್ಳೆ ದುಡ್ಡನ್ನ ಮಾಡ್ಬೋದು. ಒಂದು ಚೀಲಕ್ಕೆ ಸಾವಿರ ರೂಪಾಯಿ ಹೆಂಗೆ ಲೆಕ್ಕ ಹಾಕಿದ್ರೂ ಒಳ್ಳೆ ದುಡ್ಡಾಗುತ್ತೆ. ನನ್ನ ವೀಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್.